ಬೆಂಗಳೂರು ಕೋಟೆ ಸಾವಿರದ ಐನೂರ ಮೂವತ್ತರಲ್ಲಿ ನಿರ್ಮಾಣ ಕಾರ್ಯ ಆರಂಭಗೊಂಡು ನಾಲ್ಕು ವರ್ಷಗಳಲ್ಲಿ ಪೂರ್ಣಗೊಂಡು ಎಪ್ಪತ್ತೇಳು ಡಿಗ್ರಿ ಮೂವತ್ತಾರು ಡಿಗ್ರಿ ರೇಖಾಂಶ ಮತ್ತು ಹನ್ನೆರಡು ಡಿಗ್ರಿ ಐವತ್ತೇಳು ಡಿಗ್ರಿ ಅಕ್ಷಾಂಶದ ಬೆಂಗಳೂರಿಗೆ ಕೆಂಪೇಗೌಡರು ಯಲಹಂಕದಿಂದ ರಾಜಧಾನಿಯನ್ನು ಬದಲಿಸಿಕೊಳ್ಳುವ ವೇಳೆಯಲ್ಲೇ ಅದು ಅನೇಕಾನೇಕ ಸೌಲಭ್ಯಗಳನ್ನೊಳಗೊಂಡಿತ್ತು. ಎಲ್ಲರನ್ನೂ ಕೈಬೀಸಿ ಕರೆಯುತ್ತಿದ್ದ ಸೊಬಗಿನ ಊರು ಬೆಂಗಳೂರಿನ ಕೋಟೆಯ ಉತ್ತರ ದ್ವಾರದಲ್ಲಿ ಶ್ರೀ ವಿನಾಯಕ ಮತ್ತು ಆಂಜನೇಯ ಗುಡಿಗಳು, ದಕ್ಷಿಣ ದಿಕ್ಕಿನ ಕಾರಂಜಿಕೆರೆ ದಡದಲ್ಲಿ ದೊಡ್ಡ ಬಂಡೆಗಳಲ್ಲಿ ಹದಿಮೂರು ಅಡಿ ಎತ್ತರದ ಬೃಹದಾಕಾರದ ಗಣೇಶ, ಹನ್ನೆರಡು ಅಡಿಯ ಆಂಜನೇಯನನ್ನು ಕೊರೆಸಿದಂತೆ ಹಾಲಿ ಇರುವ ಕೋಟೆ ವೆಂಕಟರಮಣ ಸ್ವಾಮಿ ದೇವಾಲಯದ ಸ್ಥಳದಲ್ಲಿ ಚಿಕ್ಕದಾದ ಬಸವಣ್ಣನ ಗುಡಿ ಕಟ್ಟಿಸಲಾಗಿತ್ತು. ಈಗಿನ ಚಿಕ್ಕಪೇಟೆ, ನಗರ್ತಪೇಟೆ, ಕಬ್ಬನ್ಪೇಟೆ, ಅವಿನ್ಯೂ ರಸ್ತೆ ಸೇರಿದಂತೆ ಇತರೆ ರಸ್ತೆಗಳು ಮತ್ತು ಕೋಟೆ ವೆಂಕಟರಮಣ ದೇವಾಲಯ, ಮಿಂಟೋ ಆಸ್ಪತ್ರೆ, ಕಲಾಸಿಪಾಳ್ಯ, ವಿಕ್ಟೋರಿಯಾ ಆಸ್ಪತ್ರೆ ಇತ್ಯಾದಿ ಕಟ್ಟಡಗಳಿರುವ ಪ್ರದೇಶಗಳಲ್ಲಿ ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಇತ್ತು. ಬೆಂಗಳೂರು ಕೋಟೆಯ ಕುರಿತು ಕ್ರಿಸ್ತಶಕ ಸಾವಿರದ ಏಳುನೂರ ತೊಂಬತ್ತೊಂದು ಮತ್ತು ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿನ ನಕ್ಷೆಯನ್ನು ಆಧರಿಸಿ ಎರಡು ಪ್ರತ್ಯೇಕ ಆವರಣಗಳನ್ನು ಗುರುತಿಸಲಾಗಿದೆ. ಒಂದು ನಾಗರಿಕರ ವಾಸದ್ದು, ಇದನ್ನು ಪೇಟೆ ಎಂದು ನಕ್ಷೆಯಲ್ಲಿ ತೋರಿಸಲಾಗಿದೆ. ಇನ್ನೊಂದು ರಾಜರಿಗೆ ಮೀಸಲಾದ ಆವರಣ, ಇದನ್ನು ಕೋಟೆ ಎಂದು ನಕ್ಷೆಯಲ್ಲಿ ತೋರಿಸಲಾಗಿದೆ. ಈ ಆವರಣಗಳು ಒಂದಕ್ಕೊಂದು ಅಂಟಿಕೊಂಡಿರುವುದಕ್ಕೆ ದ್ವಾರವಿತ್ತು. ಈ ಉದ್ದನೆಯ ದ್ವಾರವು ಕೋಟೆ ಆವರಣ ಮತ್ತು ಪೇಟೆ ಆವರಣವನ್ನು ಸಂಪರ್ಕ ಮಾಡಿಸುತ್ತಿತ್ತು. ದೆಹಲಿ ದ್ವಾರ ಎನ್ನಲಾಗುವ ಇದರ ಅವಶೇಷವಿದೆ. ಕೆಂಪೇಗೌಡರ ಅವಧಿಯಲ್ಲಿ ಬೆಂಗಳೂರಿನ ಪೇಟೆ ಆವರಣವು ನಾಗರಿಕರಿಗಾಗಿತ್ತು. ವಿಶಾಲವಾದ ರಸ್ತೆ, ಚರಂಡಿ, ನೀರಿನ ಕೊಳ ಇತ್ಯಾದಿ ಸೌಲಭ್ಯವನ್ನೊಳಗೊಂಡಿತ್ತು. ವೈರಿಗಳು ನುಸುಳದಂತೆ ಕೋಟೆಯ ಬಳಿ ಅಲ್ಲಲ್ಲಿ ಕಂದಕಗಳನ್ನೂ ತೆಗೆಸಲಾಗಿತ್ತು. ಇದು ಈಗಿನ ಗೂಡ್ಶೆಡ್ ರಸ್ತೆಯಿಂದ ಪೂರ್ವದಲ್ಲಿ ಹಲಸೂರು ಆರಕ್ಷಕ ಠಾಣೆಯವರೆಗೆ, ಉತ್ತರದಲ್ಲಿ ಈಗಿನ ಕೆಂಪೇಗೌಡ ರಸ್ತೆ, ಮೈಸೂರು ಬ್ಯಾಂಕ್ ವೃತ್ತದಿಂದ ದಕ್ಷಿಣದಲ್ಲಿ ಕೆ ಆರ್ ಮಾರುಕಟ್ಟೆ ಮತ್ತು ಮೈಸೂರು ರಸ್ತೆಯವರೆಗೆ ಆಯತಾಕಾರದಲ್ಲಿತ್ತು ಎನ್ನಲಾಗಿದೆ.
ಅರಸರಿಗೆ ಮೀಸಲಾಗಿದ್ದ ದಕ್ಷಿಣ ಆವರಣಕ್ಕೆ ಕೋಟೆ ಅಥವಾ ಅರಮನೆ ಆವರಣವೆನ್ನಲಾಗಿದ್ದು, ಹೆಚ್ಚಿನ ಭದ್ರತಾ ವ್ಯವಸ್ಥೆ ಇಲ್ಲಿಗಿತ್ತು. ಇಲ್ಲಿನ ಕೋಟೆ ದೊಡ್ಡ ಕಲ್ಲುಗಳಿಂದ ನಿರ್ಮಿಸಲಾಗಿತ್ತು. ಪೇಟೆ ಆವರಣ ಹಾಗೂ ದಕ್ಷಿಣ ದಿಕ್ಕಿಗೆ ಹೊಂದಿಕೊಂಡ ಅಂಡಾಕೃತಿಯಲ್ಲಿದ್ದ ಇಲ್ಲಿಯೇ ರಾಜರ ವಾಸ ಕಚೇರಿಗಳಿದ್ದವು. ಈ ಕೋಟೆ ಗೋಡೆ ಏಳರಿಂದ ಎಂಟು ಮೀಟರ್ ಎತ್ತರ, ಎರಡು ಮೀಟರ್ ದಪ್ಪವಿತ್ತು. ಕೋಟೆ ಗೋಡೆಯಲ್ಲಿ ಚೌಕಾಕಾರದ ಕೊತ್ತಳಗಳಿದ್ದವು. ಅವು ಸುಮಾರು ಐದರಿಂದ ಆರು ಮೀಟರ್ ಲಂಬವಾಗಿ ಮುಂಚಾಚಿಕೊಂಡಿದ್ದವು. ಸರಳವಾದ ಕುಂಬಿಗಳು, ಅಲ್ಲಲ್ಲಿ ಪಹರೆಯನ್ನು ನಿರ್ಮಿಸಲಾಗಿತ್ತು. ಇದು ಪ್ರಸ್ತುತ ವಿಕ್ಟೋರಿಯಾ ಆಸ್ಪತ್ರೆ ಮುಂಭಾಗದಿಂದ ಕಿಮ್ಸ್ ಆಸ್ಪತ್ರೆ ಮುಂದಿನ ಪಿ. ಶಿವಶಂಕರ್ ವೃತ್ತ, ಪೂರ್ವದಲ್ಲಿ ಕಲಾಸಿಪಾಳ್ಯದ ಹೈದರಾಲಿ ರಸ್ತೆ, ಆರಕ್ಷಕ ಠಾಣೆಯಿಂದ ಮಿಂಟೋ ಆಸ್ಪತ್ರೆ ಮುಂಭಾಗದ ವೃತ್ತ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಟ್ಟಡದವರೆಗೂ ಈ ಆವರಣವಿತ್ತೆಂದು ಅವಶೇಷ ದಾಖಲೆಗಳು ತಿಳಿಸಿವೆ. ಅಂಡಾಕೃತಿಯಲ್ಲಿದ್ದ ವಿಶಾಲ ಕೋಟೆ ಆವರಣದೊಳಗೆಯೇ ವಿಶಾಲವಾದ ರಸ್ತೆಗಳು, ಅರಮನೆ, ದೇವಾಲಯಗಳು, ಮದ್ದು ಶೇಖರಣೆ ಕಟ್ಟಡ ಹಾಗೂ ಇತರೆ ಮುಖ್ಯ ಕಟ್ಟಡಗಳಿದ್ದವು. ನಾಲ್ಕು ದಿಕ್ಕಿನ ದ್ವಾರಗಳು ಒಳಾಂಗಣದ ಮಧ್ಯದಲ್ಲಿ ಸಂಧಿಸುತ್ತಿದ್ದವು. ಈ ನಾಲ್ಕು ರಸ್ತೆಗಳು ಸೇರುವ ವೃತ್ತ ಕೋಟೆ ವೆಂಕಟರಮಣ ದೇವಾಲಯದ ಮುಂಭಾಗದಲ್ಲಿತ್ತು. ಇವಿಷ್ಟು ಮಾಹಿತಿಗಳು ಡಾಕ್ಟರ್ ಸಿ ಪಿ ಕೆ ಹಾಗೂ ಜಿ ಆರ್ ಸತ್ಯಲಿಂಗರಾಜುರವರು ಬರೆದಿರುವ ಪ್ರಭು ಕೆಂಪೇಗೌಡ ಎಂಬ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ಹಾಗೆಯೇ ಇಲ್ಲಿನ ಮಾಹಿತಿಯನ್ನು ತಿಳ್ಕೊಬೇಕಾದ್ರೆ ಈ ಪುಸ್ತಕ ಓದಿದ್ರೆ ತುಂಬ ವಿಷಯಗಳು ನಮಗೆ ಗೊತ್ತಾಗುತ್ತೆ. ಹಾಗೆ ಈ ಒಂದು ಕೋಟೆಗೆ ನಾವು ಪ್ರವೇಶಿಸುವಾಗಲೇ ನಮಗೆ ಒಂದು ಫಲಕದ ಮೇಲೆ ಇನ್ನೊಂದಷ್ಟು ಮಾಹಿತಿ ಸಿಗುತ್ತೆ ಕೋಟೆ ಬಗ್ಗೆ. ಅಲ್ಲಿರುವ ಮಾಹಿತಿ ಏನು ಅಂತ ತಿಳ್ಕೊಳ್ಳೋದಾದರೆ, ಬೆಂಗಳೂರು ಕೋಟೆ ಬೇಗೂರು ದೇವಾಲಯದ ಬಳಿ ದೊರೆತ ಕ್ರಿಸ್ತಶಕ ಎಂಟುನೂರ ತೊಂಬತ್ತರ ಗಂಗರ ಕಾಲದ ಶಾಸನದಲ್ಲಿ ಬೆಂಗಳೂರು ನಗರದ ಬಗ್ಗೆ ಉಲ್ಲೇಖ ದೊರಕುತ್ತದೆ. ಸಾವಿರದ ಐನೂರ ಮೂವತ್ತೇಳರಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದ ಕೆಂಪೇಗೌಡರು ಬೆಂಗಳೂರು ನಗರವನ್ನು ನಿರ್ಮಿಸಿ ಕೋಟೆಯೊಂದರ ನಿರ್ಮಾಣ ಮಾಡಿದ್ದು ಸಮಕಾಲೀನ ಶಾಸನಗಳಿಂದ ತಿಳಿದುಬರುತ್ತದೆ. ತದನಂತರ ಮೊಘಲರು ಮೈಸೂರಿನ ಚಿಕ್ಕದೇವರಾಯರಿಗೆ ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ ಈ ಬೆಂಗಳೂರನ್ನು ಭೋಗ್ಯವಾಗಿ ನೀಡಿದ್ದುದಾಗಿ ತಿಳಿದುಬರುತ್ತದೆ.
ಚಿಕ್ಕದೇವರಾಯರು ಕೋಟೆಯನ್ನು ಮತ್ತಷ್ಟು ವಿಸ್ತಾರಗೊಳಿಸಿ ಅದರ ದಕ್ಷಿಣ ಭಾಗದಲ್ಲಿ ಶ್ರೀ ವೆಂಕಟೇಶ್ವರ ದೇವಾಲಯದ ನಿರ್ಮಾಣ ಮಾಡಿಸಿದರು. ಕ್ರಿಸ್ತಶಕ ಸಾವಿರದ ಏಳುನೂರ ಐವತ್ತೆಂಟರಲ್ಲಿ ಇದನ್ನು ಜಹಗೀರಾಗಿ ಪಡೆದ ಹೈದರಾಲಿ ಸಾವಿರದ ಏಳುನೂರ ಅರವತ್ತೊಂದರ ವೇಳೆಗೆ ಈ ಕೋಟೆಯನ್ನು ವಿಸ್ತರಿಸಿ ಮತ್ತಷ್ಟು ಬಲಪಡಿಸಿದರು. ಸಾವಿರದ ಏಳುನೂರ ತೊಂಬತ್ತೊಂದರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಲಾರ್ಡ್ ಕಾರ್ನ್ವಾಲಿಸ್ ರವರು ಈ ಕೋಟೆಯನ್ನು ಗೆದ್ದು ವಶಪಡಿಸಿಕೊಂಡು ಒಂದು ವರ್ಷದ ನಂತರ ಶ್ರೀರಂಗಪಟ್ಟಣದ ಕರಾರಿನಂತೆ ಟಿಪ್ಪು ಸುಲ್ತಾನರಿಗೆ ಹಸ್ತಾಂತರಿಸಿದರು. ಮೂಲ ಕೋಟೆಯು ವಿನ್ಯಾಸದಲ್ಲಿ ದೀರ್ಘವೃತ್ತಾಕಾರವಾಗಿದ್ದು ಒಂದು ಜಲರಹಿತ ಕಂದಕದಿಂದ ಆವೃತವಾಗಿದೆ. ಈ ವಿನ್ಯಾಸಕ್ಕನುಗುಣವಾಗಿ ಆಯಾಕಟ್ಟಿನ ಸ್ಥಳಗಳಲ್ಲಿ ಉನ್ನತವಾದ ಮಹಾದ್ವಾರಗಳನ್ನಳವಡಿಸಿ ಉತ್ತರ ದಿಕ್ಕಿನಲ್ಲಿ ಯಲಹಂಕ ಮತ್ತು ದೆಹಲಿ ಬಾಗಿಲನ್ನು ಪೂರ್ವದಲ್ಲಿ, ಹಲಸೂರು ಬಾಗಿಲನ್ನು ದಕ್ಷಿಣದಲ್ಲಿ, ಕನಕನಹಳ್ಳಿ ಮತ್ತು ಮೈಸೂರು ಬಾಗಿಲನ್ನು ಹಾಗೂ ಪಶ್ಚಿಮದಲ್ಲಿ ಕೆಂಗೇರಿ ಬಾಗಿಲನ್ನು ಅಳವಡಿಸಲಾಗಿತ್ತು. ಬೃಹದಾಕಾರದಲ್ಲಿ ಬೆಳೆದಿರುವ ಬೆಂಗಳೂರು ಮಹಾನಗರದಲ್ಲಿ ಇವುಗಳು ಲಯವಾಗಿದ್ದರೂ ಪ್ರಸ್ತುತ ಭಾಗ ಮಾತ್ರ ಈಗ ಉಳಿದಿದೆ. ಇದರಲ್ಲಿ ಒಂದು ಸೆರೆಮನೆ, ಸಣ್ಣ ಗಣೇಶನ ದೇವಾಲಯ ಹಾಗೂ ಮೂರು ಬಾಗಿಲುಗಳಿದ್ದು ರಾಜಪ್ರಾಂಗಣ ಮತ್ತು ಸಾರ್ವಜನಿಕ ನೆಲೆಗಳನ್ನು ಸೇರಿಸುತ್ತದೆ. ಕಣಶಿಲೆಯ ಕೋಟೆಯ ಗೋಡೆಗಳು ಸ್ವಲ್ಪ ಇಳಿಜಾರಾಗಿದ್ದು ಮಹಾದ್ವಾರದ ಬಳಿ ಸುಂದರವಾದ ಗಾರೆಗಚ್ಚಿನ ಕುಸುರಿ ಕೆಲಸದಿಂದ ಅಲಂಕರಿಸಲಾಗಿದೆ. ಇದೇ ಅಲ್ಲದೆ ಲಾರ್ಡ್ ಕಾರ್ನ್ವಾಲಿಸರು ಈ ಸ್ಥಳದಲ್ಲಿ ಬೆಂಗಳೂರು ಕೋಟೆಯನ್ನು ಭಗ್ನಗೊಳಿಸಿರುವುದಾಗಿ ತಿಳಿಸುವ ಒಂದು ಸಮಕಾಲೀನ ಶಾಸನವಿದೆ.
ಇದಲ್ಲದೆ ಸರ್ ಡೇವಿಡ್ ಬೈರ್ಡ್ ಮತ್ತು ಇತರೆ ಆಂಗ್ಲರನ್ನು ಸಾವಿರದ ಏಳುನೂರ ಎಂಬತ್ತೈದರಲ್ಲಿ ಸೆರೆಯಿಟ್ಟಿದ್ದ ಬಗ್ಗೆ ಸೆರೆಮನೆಯ ಶಾಸನವು ತಿಳಿಸುತ್ತದೆ.
ಇದು ಬುರುಜು, ಎಷ್ಟು ದೊಡ್ಡ ಬುರುಜು ಗೊತ್ತಾ? ಇದು ದೂರದಿಂದ ನೋಡೋಕ್ಕೆ ಹೀಗೆ ಕಾಣ್ತಾ ಇದೆ, ನಿಜವಾಗ್ಲೂ ಅತಿ ದೊಡ್ಡ ಬುರುಜು. ನಾ ಕಂಡಂತೆ ನಾನು ನೋಡಿದ್ದ ಎಲ್ಲ ಕೋಟೆಗಿಂತ ಇದು ದೊಡ್ಡ ಬುರುಜು.
ಅರುಣ್.
ನೋಡ್ಬೋದು ಎಷ್ಟು ದೊಡ್ಡ ಬುರುಜು ಇದು. ಇಷ್ಟೇನಾ?
ಒಳಗಡೆ ಇನ್ನೇನಿರುತ್ತೆ ಬಟ್ ಈ ಏನು ಕ್ಲೋಸ್ ಮಾಡಿ.
ಹ್ಞೂ ಆಯಿತು. ನಾವು ನಾವು ಬೇರೆ ಕೋಟೆ ನೋಡಿದ್ಕಿಂತ ಇದು ದೊಡ್ಡ ಬುರ್ಜು ಅಲ್ವಾ?
ಹ್ಮ್
ಇದು ಚಿತ್ರದುರ್ಗಕ್ಕಿಂತ ದೊಡ್ಡದಾಗಿಲ್ವಾ?
ದೊಡ್ಡದೇನೆ, ಬಟ್ ಇದು ಏನು ಐತೆ ನೋಡಿ ಎಲ್ಲ ಒಂದು
ಸಖತ್ತೈತೆ ಶಿಲ್ಪಗಳು.
ಏನೇನೋ ಐತೆ, ಬಟ್ ಎಲ್ಲ ಕ್ಲೋಸ್ ಮಾಡೋದು.
ಹ್ಞೂ.